ಮಾಡೋಣ.
ಸರ್, ಈಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮತ್ತು ಸಚಿವರಾದಂಥ ನಾಗೇಂದ್ರ ಇ ಡಿ ಅವರು ಬಂಧಿಸಿದ್ದಾರೆ ಸರ್.
ಕಾನೂನು ಪ್ರಕಾರ ಏನಿದೆ ಜರುಗಿಸ್ತಾರೆ, ವಿಚಾರಣೆ ನಡೀತಾ ಇದೆ. ಹೀಗೆ ನಾವು ಅಂತಿಮ ತೀರ್ಮಾನಕ್ಕೆ ಬರೋಕ್ಕಾಗೋದಿಲ್ಲ. Thank you.
ಅಲ್ಲ ಸರ್, ಹಣಕಾಸು ಸಚಿವರಾದಂಥ ಸಿದ್ದರಾಮಯ್ಯನವರೇ ಇದಕ್ಕೆ ಇದೇನಂತ ಸರ್. ಸೊ ಅವ್ರದ್ದು ಪಾತ್ರ ಇದೆ, ಅವರು ಸಹ ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ ಸರ್ ವಿರೋಧ ಪಕ್ಷದವರು.
ಅವ್ರದ್ದು ಅಲ್ಲಲ್ಲ, ಅವ್ರದ್ದು ಪಾತ್ರ ಇಲ್ಲ, ಅವ್ರದ್ದು ಯಾವುದೇ ತರವಾದ್ರಲ್ಲಿ ಪಾತ್ರ ಇಲ್ಲ.
ಮೇಲೆ ಮೇಲೆ
ವಿಚಾರ ಏನು ನಡೆದಿದೆ ಎನ್ಕ್ವೈರಿ ಹಂತದಲ್ಲಿದೆ. ಇ ಡಿ ಅವರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಎನ್ಕ್ವೈರಿ ಆದಮೇಲೆ ವಾಸ್ತವಾಂಶ ಏನಿದೆ ನೋಡೋಣ. Thank you.
sir, ಮೂಡೋದು ಅದರಲ್ಲೂ ಅವರು ಹೆಸರು ತಗಲಾಕೊಂಡು ಸರ್, ಅಂದರೆ ಅವರ ಪತಿಯ ಹೆಸರಲ್ಲಿ ಸಾಕಷ್ಟು ಹಣ ಮಾಡಿದ್ದಾರೆ
ಮೂಡೋದಾಗಲಿ, ವಾಲ್ಮೀಕಿದಾಗಲಿ, ಬೇರೆ ಯಾವುದೇ ಆಗಲಿ, ಇವೆಲ್ಲವೂ ಕೂಡ ಎನ್ಕ್ವೈರಿ ಹಂತದಲ್ಲಿವೆ. ಎನ್ಕ್ವೈರಿ ರಿಸಲ್ಟ್ ಏನು ಬರ್ತದೆ ಕಾದು ನೋಡೋಣ. ಅದ್ರ ಬಗ್ಗೆ ಇವಾಗೇ ತೀರ್ಮಾನ ತಗೊಳ್ಳೋದಾದರೆ, ಆದರೆ ವಿರೋಧ ಪಕ್ಷಗಳು ರಚನಾತ್ಮಕವಾದಂಥ ವಿಷಯಗಳಲ್ಲಿ, ಅಭಿವೃದ್ಧಿ ಕೆಲಸಗಳಲ್ಲಿ, ದೇಶದ ಅಭಿವೃದ್ಧಿ ಬಗ್ಗೆ ಇವೆಲ್ಲವನ್ನು ಕೂಡ ಸಬ್ಜೆಕ್ಟ್ ಮುಂದೆ ಇಟ್ಕೊಂಡು ಮಾತಾಡಿದರೆ ಅನುಕೂಲವಾಗಿರ್ತದೆ. ವಿರೋಧ ಪಕ್ಷ ಇರಬೇಕು.
ಸರ್. ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಅಭಿವೃದ್ಧಿ ಆಗ್ತಾ ಇಲ್ಲ, ಕುಂಠಿತವಾಗ್ತಾ ಇದೆ ಅಂತ ಆರೋಪ ಮಾಡ್ತಾರೆ ಅಂತ ಸರ್. ಈಗ
ನಾಲ್ಕೂವರೆ ಕೋಟಿ ನೆಮ್ಮದಿಯಾಗಿ ಊಟ ಮಾಡಿದ್ದಾರೆ, ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಬಹುತೇಕ ಭಾರತ ದೇಶದಲ್ಲಿ ಮೊಟ್ಟ ಮೊದಲು ರಾಜ್ಯ ಇಂಥದ್ದೊಂದು ಕಟ್ಟಕಡೆ ವ್ಯಕ್ತಿಗೆ ನೆಮ್ಮದಿಯಾದಂಥ ಜೀವನ ಮಾಡುವಂಥ ದಾರಿ ಮಾಡಿಕೊಟ್ಟಿದ್ದೀವಿ. ಇದು ಒಳ್ಳೆ ಪವಿತ್ರವಾದ ಕೆಲಸ.
ಸರ್, ಸಿ ಎಂ ಬದಲಾವಣೆ ಆಗುತ್ತೆ ಸರ್? ಅಂದರೆ ಡಿ ಸಿ ಎಂ ಕರ್ತ ಚರ್ಚೆ ನಡೀತಾ ಇದೆ. ನೀವು ಸಹ ಸಚಿವರು ಏನಿದ್ರೆ ಅವ್ರು ಬಿಟ್ಕೊಡ್ಬೇಕು ಅಂತ ಹೇಳಿದ್ರಿ ಸರ್ ನೀವು.
ಸಿ ಎಂ ಬದಲಾವಣೆ ಇಲ್ಲ ನಡ್ರಿ.